ಅಂದರೆ ವಾಜಪೇಯಿ ಜೊತೆಗೆ ಹೇಗಿದ್ರೋ ಯಡಿಯೂರಪ್ಪನಿಗೆ ಅದೇ ರೀತಿಯಾಗಿ ಜೊತೆಲಿದ್ದ ವ್ಯಕ್ತಿ ಯಾರಾದರೂ ಇದ್ರೆ Eshwarappa.
Eshwarappa.
ಸೊ ಆರ್ಡಿನರಿ ಒಂದು ಪೊಸಿಷನ್ ಇದ್ದಾಗ ಡಿಕೆ ಶಿವಕುಮಾರ್ ತಮ್ಮ, he was no position, ಏನೂ ಪೊಸಿಷನ್ ಇರಲಿಲ್ಲ, ಒಂದು ಪಂಚಾಯಿತಿ ಪೊಸಿಷನ್ ಕೂಡ ಇರಲಿಲ್ಲ. ಸ್ತ್ರೀ ಯೋಗ ಅನ್ನೋದು ಹೊರಟೋಯ್ತು, ಅದಕ್ಕೆ ಸುಮಲತಾಗೆ ಎಲೆಕ್ಷನ್ಗೆ ಕೊಟ್ಟಿಲ್ಲ. ಇದೇ ಮೋದಿನ ಹಿಂಗ್ ಕೈ ಕಟ್ಕೊಂಡು ಓಡ್ ಬಂದು ನೋಡ್ತಾ ಇದ್ದ ಸಮಯ ಯಾರೋ Annamalai, IPS ಇರ್ಬೋದು.
Annamalai.
ಸೊ ಇವ್ರೇನ್ ಮಾಡ್ಬೋದಾಯ್ತು, ಕ್ಲಿನಿಕ್ಕು ಹಾಸ್ಪಿಟ್ಲು ಅದಕ್ಕೆಲ್ಲ ದೊಡ್ಡ ಡೈರೆಕ್ಟರ್ ಆಗಿ ಬಿಟ್ರೆ ಚೆನ್ನಾಗಿದ್ದಿತ್ತು. ಖಂಡಿತ ಆಗಲ್ಲಮ್ಮ, ಸಾಧ್ಯತೆನೇ ಇಲ್ಲ, ಬರ್ದಿಟ್ಕೋ.
ಶಿವಮೊಗ್ಗ ಬಿಜೆಪಿ ಭದ್ರಕೋಟೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
BY ರಾಘವೇಂದ್ರಗೆ Eshwarappa ಅವರು ಕಂಟೆಸ್ಟ್ ಮಾಡಿದ್ರೆ ಎಡವಟ್ಟಾಗುತ್ತಾ? ಒಂದ್ ಕಡೆ Eshwarappa ನ ಮನವೊಲಿಕೆ ಮಾಡಬೇಕು ಅಂತೆಲ್ಲ ಪ್ರಯತ್ನಗಳಾಗ್ತಾ ಇದೆ. ಒಂದ್ ವೇಳೆ ಅವ್ರು ಒಪ್ಪದೆ ಸ್ಪರ್ಧೆಗಿಳಿದ್ರೆ BY Raghavendra ಅವರೇ ಗೆಲ್ತಾರ?
ಖಂಡಿತ ಇಲ್ಲ. ಏನು ಅಂದ್ರೆ ರಾಘವೇಂದ್ರ ಗೆಲ್ಲೋ ಅವಕಾಶಗಳು ಬೇರೆ ರೀತಿ. ರಾಘವೇಂದ್ರಗೆ ಯಂಗ್ಸ್ಟರು ಎಲ್ಲ ಕಡೆಯೂ ಸರಿ ಮಾಡ್ಕೊಂಬಂದು, ಈಗ ನೋಡಿ ಸಿರ್ಸಿ ಸಿರಾ ಹತ್ರ ಗಲಾಟೆ ಘರ್ಷಣೆ ಇತ್ತು, ಅಲ್ಲಿ ಏನೂ ಒಂದು ಪೊಸಿಷನ್ ಇರಲಿಲ್ಲ. ರಾಘವೇಂದ್ರ ಹೋಗ್ಬಿಟ್ಟು ಎಲ್ಲ ಸಂಘಟನೆ ಮಾಡ್ಕೊಂಡು ಟಕ್ಕಂತ ಗೆಲ್ಸಿದ್ರು. ಕೆಲವೊಂದು ಜಾಗಗಳಲ್ಲಿ ಯಾರು ಒಬ್ರಿಗೊಬ್ರು ಹೊಂದಾಣಿಕೆ ಇಲ್ಲ, ಅಲ್ಲಿ ಸೇರಿಸಿದ್ರು. ಸೊ ಹೀಗೆ ಕರ್ಕೊಂಬಂದು ಸೇರಿಸಿರೋ ಅವಕಾಶದಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಜಗದೀಶ್ ಶೆಟ್ಟರ್ನೇ ಹೋಗಿರೋರ್ನ ವಾಪಸ್ ಓಲೈಸ್ಕೊಂಡು ಕರ್ಕೊಂಬಂದಿದ್ದು. ಆದರೆ ಏನಾಗಿದೆ, ಇಲ್ಲಿ ಜಾತಿ ಮತ ಓಲೈಕೆ ಆಗೋಗಿದೆ. ಅವಾಗ ಏನಾಗುತ್ತೆ, ಜನಗಳಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಏನಂದ್ರೆ, ಓ ಲಿಂಗಾಯತರ ಕಮಿಟಿ ಬಂದ್ಬಿಟ್ರೆ ಒಳ್ಳೇದು, ಈ ಕಡೆ ಗೌಡ್ರ ಕಮಿಟಿ ಬಂದರೆ ಒಳ್ಳೇದು ಅಂತ. ಇನ್ನೊಬ್ಬರ ಕಮ್ಯುನಿಟಿ ಬಿಟ್ಬಿಡಿ, ನೀವು ಯಾವತ್ತೂ ಹಳೆಬರನ್ನ ಬಿಡಬೇಡಿ, ಹಳೆ ಕಂಬಗಳನ್ನ ಬಿಡಬೇಡಿ. ಇದೇ ತಪ್ಪು ಮೋದಿನೂ ಮಾಡಿದ್ದಂಗೆನೆ. ಅಡ್ವಾಣಿ ಅವ್ರನ್ನ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮಾಡಿದ್ದಿದ್ರೆ ಚೆನ್ನಾಗಿತ್ತು. ಈಗ ಮನೆ ಓಲೈಸ್ಕೊಳ್ಳೋಕೆ ಪಾಪ ಭಾರತ ರತ್ನ ಕೊಟ್ಬಿಟ್ರು, ಮನೇಲಿ ಕೂತ್ಕೊಳ್ಳಿ.
ಭಾರತ ರತ್ನ ಕೊಟ್ರು.
ಈಗ ಪಾಪ ಅವ್ರ ಜ್ಞಾಪಶಕ್ತಿ ಕಮ್ಮಿ, ಓಕೆ ಒಂದು ಕೊಟ್ಬಿಟ್ರಿ, ಮನೇಲಿ ಕೂಡಿಸ್ಬಿಟ್ರಿ. ಆದರೆ ಆಗ ಮಾಡಬೇಕಾಗಿತ್ತು, ನೀವು ಮಾಡಿಲ್ಲ. ಯಾಕೆಂದ್ರೆ ವಾಜಪೇಯಿ ಜೊತೆಗೆ ಹೇಗಿದ್ರೋ ಯಡಿಯೂರಪ್ಪನಿಗೆ ಅದೇ ರೀತಿಯಾಗಿ ಜೊತೆಲಿದ್ದ ವ್ಯಕ್ತಿ ಯಾರಾದರೂ ಇದ್ರೆ Eshwarappa.
Eshwarappa.
ಸೊ ನೀವಲ್ಲಿ ಎಂಟೈರ್ ಶಿವಮೊಗ್ಗ ಭದ್ರಾವತಿಯಿಂದ ಯಾರು ಅಂದರೆ ಯಡಿಯೂರಪ್ಪ, Eshwarappa ಹಂಗೆ ಇದ್ದಿದ್ದು. ಸೊ ರಾಘವೇಂದ್ರಂಗೆ ಈ ಸಲ ಭಾಳಷ್ಟು ಜನ 80% ರಾಘವೇಂದ್ರಂಗೆ ಕೆಲವರು ಹಾಕ್ಬೋದೇ ಹೊರತು ಇನ್ನಷ್ಟು ಜನ ಈ ಕಡೆ ಇರ್ತಕ್ಕಂಥವ್ರು ವಿರೋಧವೇ ಆಗ್ತಾರೆ. ಇದು ಗ್ಯಾರಂಟಿ, ಶತಸಿದ್ಧ ಬರ್ದಿರೋದು. ಆಮೇಲೆ ಡೆಲ್ಲಿನಲ್ಲಿ ಆಗ್ತಕ್ಕಂಥ 26 ಜನ ಈ ಕಾನ್ಸ್ಟಿಟ್ಯೂನ್ಸಲ್ಲಿ ಕೆಲವೆಲ್ಲ ಓಪನ್ ಫ್ಯಾಕ್ಟು, ಡಾಕ್ಟರ್ಗಳಿಗೆ ಹಾಕಲ್ಲ. ಯಾವ ಡಾಕ್ಟರ್ಗೆ ಹಾಕಲ್ಲ? ನಮ್ಮ ಮಂಜುನಾಥ್ ಅವ್ರಿಗೆ ಹಾಕಕ್ಕೆ ಸಂಬಂಧ ಪಡಲ್ಲ. ಯಾಕೆ ಅಂದರೆ ಡಾಕ್ಟ್ರು ಒಳ್ಳೆಯವರು ಇರ್ಬೋದು, ಅವ್ರಿಗೆ ಫಸ್ಟ್ ಆಫ್ ಆಲ್ ರಾಜಕೀಯ ಇಷ್ಟ ಇಲ್ಲ, ನಂಬರ್ 1. ಪ್ಲಸ್ ಬಲವಂತವಾಗಿ ರಾಜಕೀಯ ಬೇಡ ಅಂದವ್ರು ದೇವೇಗೌಡ್ರೆ, ಅಳಿಯನಿಗೆ ಕೊಡಬೇಡಿ, ನಮಗೆ ಬೇಕಾಗಿಲ್ಲ ಅಂತ ಮೊದಲೇ ಅವರೇ ಹೇಳಿದವರು. ಈಗ ಏನಾಗಿದೆ, ಅನಾವಶ್ಯಕವಾಗಿ ಪಾಪ ಕರ್ಕೊಂಡೋಗಿ ಕೂಡಿಸಿದ್ದಾರೆ. BJPಲಿ ನೀನು ಕೂಡಿಸಿದ್ರು, ಪ್ರೈಮ್ ಮಿನಿಸ್ಟರ್ ಚೀಫ್ ಅಡ್ವೈಸರ್ ಅಂತ ಕೂಡಿಸಿದ್ರು, ಡಾಕ್ಟ್ರು ನಮ್ಗೆ ಒಳ್ಳೇದು ಮಾಡಿದ್ದಾರೆ ಅಂತ ಯಾರೂ ಹಾಕಲ್ಲ. ರಾಜಕಾರಣದಲ್ಲಿ ಈಗ ಏರಿಯಾ ಎಷ್ಟು ಕೆಲಸ ಮಾಡಿದ್ಯಾ ಅಂತ. ಸೊ ಆರ್ಡಿನರಿ ಒಂದು ಪೊಸಿಷನಲ್ಲಿ ಇದ್ದಾಗ ಡಿಕೆ ಶಿವಕುಮಾರ್ ತಮ್ಮ, he was no position, ಏನೂ ಪೊಸಿಷನ್ ಇರಲಿಲ್ಲ, ಒಂದು ಪಂಚಾಯಿತಿ ಪೊಸಿಷನ್ ಕೂಡ ಇರಲಿಲ್ಲ. ಸಡನ್ನಾಗಿ MP ಆಗಿ ನಿಲ್ಲಿಸಿದಾಗ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದಾರೆ, ಎಲ್ಲ ಜಾಗಗಳಲ್ಲೂ ಹೆಸರು ತಗೊಂಡಿದ್ದಾರೆ, ಈಚ್ ಆ್ಯಂಡ್ ಎವ್ರಿ ಹಳ್ಳಿ ತಾಲೂಕುಗಳು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಯಾರೋ ವ್ಯಕ್ತಿ ಯಾರೋ Dk Suresh.
Suresh.
So ವ್ಯಕ್ತಿ ಯಾರೇ ನೋಡ್ಕೊಂಡ್ರು ಖಂಡಿತ ಹಾಕ್ತಾರೆ. ಸೊ ಅದರಿಂದ ಸುರೇಶ್ಗೆ ಏನು ಯಾವುದೇ ಅಡ್ಡದಂಗಗಳು ಎದುರಾಳಿಗಳಿಗಿಲ್ಲ. ಸೊ ಅದರಿಂದ ಪಾಪ ಇವ್ರು ಸುಮ್ಮನೆ ಕೂಡಿಸ್ಬಿಟ್ಟು ಆಟಕ್ಕೆ ಒಂದು ಲೆಕ್ಕಕ್ಕಿಲ್ಲ ಅಂತ ಕೂಡಿಸಿದ್ದಾರೆ.
ಅಲ್ಲ, JDS BJP ಎರಡೂ ಕಡೆ ಓಟು ಬೀಳೋದ್ರಿಂದ ಗೆಲ್ಲೋ ಚಾನ್ಸಸ್ ಕೂಡ ಇದೆ ಅನ್ನೋದು ಒಂದು ಕಡೆಯ ಲೆಕ್ಕಾಚಾರ.
ಖಂಡಿತ ಆಗಲ್ಲಮ್ಮ, ಸಾಧ್ಯತೆಯೇ ಇಲ್ಲ, ಬರ್ದಿಟ್ಕೋ. ಇನ್ನು ಅದ್ರ ಪ್ರಕಾರ ನಾನು ದೈವಿಕವಾಗಿ ಹೇಳ್ಬಿಡ್ತೀನಿ, ಇದು ಬಿಟ್ಬಿಡು ರಾಜಕೀಯ ಏನೋ ಸೈಕಾಲಜಿಕಲ್ ಎಫೆಕ್ಟು, ನಮಗೆ ರಾಜಕೀಯ ಅಷ್ಟು ಬರಲ್ಲ, ಪೊಲಿಟಿಕ್ಸ್ ಸೈನ್ಸ್ ಏನಲ್ಲ. ಆದರೆ ದೈವಿಕವಾಗಿ ಹೇಳೋಣ, ಡಾಕ್ಟರ್ ಅಂದ್ರೇನು? ಬುಧ. ಬುಧ ಇನ್ನೂ 2.25 ವರ್ಷ ಎಷ್ಟಿರ್ತಾನೆ? ಬುಧ ವಕ್ರಿ, ವಕ್ರಿಯಿಂದ ಆಂಟಿ ಕ್ಲಾಕ್ ವೈಸ್. ಒಂದು ಡಾಕ್ಟರ್ ಆಗಬೇಕು ಅಂದ್ರೆ ಬುಧ ಚೆನ್ನಾಗಿರ್ಬೇಕು ಅಂತಾನೆ, ಬುಧನೇ ವಕ್ರಿ. ಸೊ ಇವರ ಸ್ಥಾನನೇ ಬುಧ ಸ್ಥಾನ. ಡಾಕ್ಟರ್ ಪೊಸಿಷನ್ ರಿಟೈರ್ಮೆಂಟ್ ಅಂದ್ರೇನು? ನಿವೃತ್ತಿ ಜೀವನ.
ನಿವೃತ್ತಿಯ ಸಮಯ.
ಅಲ್ಲಿ ಜೀವನನ ಬುಧ ಏನ್ ಮಾಡ್ದ? ವಕ್ರಿಯೇ ಆಗುತ್ತಾ. ರಾಜಕೀಯಕ್ಕೆ ಶನಿ ಬರ್ಬೇಕಿನ್ನು, ಅವ್ರಿಗಿನ್ನೂ ಶನಿ ಬಂದು ಏನ್ ಮಾಡಿ ಪೊಸಿಷನ್ ಕೊಡ್ಸೀನಿ. ರವಿ ಇಲ್ಲವಲ್ಲ. ಸೊ ರವಿ ಅಂದ್ರೇನು? ರವಿ ಶನಿ ಇಬ್ರು ಇದ್ರೇನೆ ಪೊಸಿಷನ್. ಓನ್ಲಿ ಶನಿ ಇದ್ರೆ ನಿನಗೆ ರಾಜಕಾರಣ ಕರ್ಕೊಂಬಂದ, ಆ ಎನ್ಲೈಟ್ಮೆಂಟ್ ಕೊಟ್ಟ, ಒಂದು ಪೊಸಿಷನ್ ಕೊಟ್ಟ, ಸಡನ್ ಆಗಿ ಮೋದಿನ ಹಲೋ ಅಂತಂದ್ರು ಎಲ್ಲ ಮಾಡು. ಅದೇ ನೋಡು ಸೇಮು, ಶನಿ ಇಲ್ಲದೆ ರವಿ ಇದ್ದು, ರವಿ ಇಲ್ಲದೆ ಶನಿ ಇದ್ದು, ಇಬ್ರಿಗೂ ಯಾರು ಚೆನ್ನಾಗಿ ಕೊಟ್ರು ಅಂದ್ರೆ ನಮ್ಮ Annamalai ಗೆ. ಯಾರಿಗೆ? ತಮಿಳ್ನಾಡು. ಇವತ್ತು ಜಯಲಲಿತಾ ಆಗಲಿ ಕರುಣಾನಿಧಿ ಆಗಲಿ ಎರಡೇ ಪಕ್ಷ ಇತ್ತು, two face of single coin. ಇವತ್ತು ಅಷ್ಟು ಜನದ ಮುಂದೆ ಚೆನ್ನೈಯಲ್ಲಿ ಸೇರ್ಸೋದಾಗ್ಲಿ, ಕೊಯಂಬತ್ತೂರು ಸೇರ್ಸೋದಾಗ್ಲಿ, ಮದುರೈ ಸೇರ್ಸೋದಾಗ್ಲಿ, ಇದೇ ಮೋದಿನ ಹಿಂಗೆ ಕೈ ಕಟ್ಕೊಂಡು ಓಡ್ ಬಂದು ನೋಡ್ತಾ ಇದ್ದ ಸಮಯ ಯಾರೋ Annamalai.
Annamalai.
ಆ IPS ಇರ್ಬೋದು ನೋಡು. Kuja is police department, Shani is ರಾಜಕೀಯ. ಪೊಲೀಸ್ ಡಿಪಾರ್ಟ್ಮೆಂಟ್ ವ್ಯಕ್ತಿ ಶನಿ ಕೇಂದ್ರ ಆದರೂ ಹೋದ ವರ್ಷ, ಹೋದ ಸಲ ಎಲೆಕ್ಷನ್ಸಲ್ಲಿ he was nothing, ಏನೋ ಪ್ರಯೋಜನ ಆಗಿಲ್ಲ, ಸಾಕಿ. But now is a prime minister candidate ಲೆವೆಲ್ಗೆ ಜನ ಥಿಂಕ್ ಮಾಡ್ತಾರೆ. ಅಂದರೆ ಹೋಗ್ತಾನೆ, ಇಂಟ್ರಾಕ್ಷನ್ ವಿತ್ ಪೀಪಲ್, ಜನ ಸಂತೋಷ. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಅಲ್ಲಿಗೂ ಸೇಮ್ ಗ್ರಹಗಳ ಬಲ Annamalai ಗೂ ಸೇಮ್ ಗ್ರಹಣಗಳ ಬಲ ಯಾರಿಗೆ? ನಮ್ಮ ಡಾಕ್ಟ್ರು ಇರ್ತಕ್ಕಂಥವ್ರು ಯಾರೋ ಮಂಜುನಾಥ್ಗೆ.
ಮಂಜುನಾಥ್.
ಸೊ ಇಬ್ಬರಿಗೂ ಬುಧ ವಕ್ರ ಆದಾಗ ಅಲ್ಲಿ ಪೊಸಿಷನ್ ಕೊಡ್ತಾನೆ, ಇಲ್ಲಿ ಪೊಸಿಷನ್ ಕೊಡಲ್ಲ. That is Tamil Nadu, this is Kurukshetra Karnataka. So Tamil Nadu Kuja ಅಭಿವೃದ್ಧಿ ಕೈ ಹಿಡಿತಾನೆ, ಕುಜ ಈ ಸಲ ಕುಜ ರಾಜ ಅಲ್ವಾ, ಕೈ ಹಿಡಿತಾನೆ. ಇಲ್ಲಿ ಕೈ ಹಿಡಿಯಲ್ಲ ಗುರು. ಗುರು ಬಂದು ಬುಧನ್ ಮಿತ್ರ. ಸೊ ಏನ್ ಮಾಡ್ತಾನೆ? ಸಮಾಧಾನವಾಗಿರ್ರಿ ಅಂತ ಹೇಳ್ತಾನೆ. ಸೊ ಇವ್ರೇನ್ ಮಾಡ್ಬೋದಾಯ್ತು, ಕ್ಲಿನಿಕ್ಕು, ಹಾಸ್ಪಿಟ್ಲು ಅಂತದಕ್ಕೆಲ್ಲ ದೊಡ್ಡ ಡೈರೆಕ್ಟರ್ ಆಗಿ ಬಿಟ್ರೆ ಚೆನ್ನಾಗಿರ್ತಿತ್ತು. ಸೊ ಅದು ನಾನು ನಿಮ್ಗೆ ಹೇಳೋದು ಯಾಕೆ ಅಂದರೆ, ಈ ವಿಚಾರದಲ್ಲಿ ಓಪನ್ ಸ್ಟೇಟ್ಮೆಂಟ್ ಎಷ್ಟೇ ದೇವೇಗೌಡರೇ ಬಂದು ನಿವೃತ್ತಿ ಅನ್ನೋದು ಯಾಕೆ ಹೇಳಿದೆ ನೋಡು ಬುಧ. ದೇವೇಗೌಡರು ಇವತ್ತು ಯಾವ್ದು ಪೊಸಿಷನ್ ಹೋಗಿಲ್ಲ, ಅವರು ಎಲೆಕ್ಷನ್ಗೆ ಬೇಡ ಅಂತ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಕುಮಾರಸ್ವಾಮಿಗೆ ನೋಡು, ಅವ್ರ ಅದೃಷ್ಟ ಏನಂದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಪಂಚಮ್ ಶನಿ, ಅಷ್ಟಮ್ ಶನಿ ದೇವೇಗೌಡರಿಗೆ.
ಹ್ಮ್
7.5 ಬಿಟ್ಟು ಹೋಗಿದ್ದ ಸಮಯದಲ್ಲಿ ಕುಮಾರಸ್ವಾಮಿಗೆ ಪದವಿ. ಸೊ 3 ಶನಿ ಇದ್ದಾಗ ಎತ್ತರ ಸ್ಥಾನ. Kumaraswamy he will become definitely ಏನೋ ಒಂದು MP ಆಗೋ ಗ್ಯಾರಂಟಿ 100% ಫಿಕ್ಸ್ ಅದು. ಸೊ ಏನಾಗುತ್ತೆ, ಒಬ್ಬರಿಗೆ ಕಳ್ಕೊಂಡಾಗ ಇನ್ನೊಬ್ಬರಿಗೆ ಗೇನ್ ಆಗೋ ಅವಕಾಶಗಳು. ಅದಕ್ಕೆ ನೋಡು, ಸ್ತ್ರೀ ಯೋಗ ಅನ್ನೋದು ಹೊಟ್ಟೋಯ್ತು. ಅದಕ್ಕೆ ಸುಮಲತಾಗೆ ಎಲೆಕ್ಷನ್ಗೆ ಕೊಟ್ಟಿಲ್ಲ, ಶುಕ್ರ ಇಲ್ಲ ಅಲ್ಲಿ, ಶುಕ್ರನಿಗೆ ಬಲ ಇಲ್ಲ, ಶುಕ್ರ ಬಲಾಢ್ಯ ಆಗ್ಬಿಟ್ಟ.
ಹ್ಮ್
ಗುರು ಕಟಕ ರಾಶಿಗೆ ಬಂದ್ಬಿಡ್ತಾನೆ, ಮಿಥುನೆಯಿಂದ ಕಟಕಕ್ಕೆ ಬಂದ್ಬಿಡ್ತಾನೆ ಹಿಂಗೆ ಮೂವಿಂಗಲ್ಲಿ. ಶುಕ್ರ ಏನು ಮಾಡ್ದ, ನೀಚ ಸ್ಥಾನ ಕೊಟ್ಟದ. ಶುಕ್ರ ಅಂದ್ರೆ ಹೆಣ್ಮಕ್ಳು. ಸೊ BJPಗೆ ಹೆಣ್ಣು ಮಕ್ಕಳು ಕಮ್ಮಿ, ಗಂಡಸರು ಜಾಸ್ತಿಯಾಗಿ MPಗಳು ಆ ಥರ ಆಯ್ಕೆಗಳನ್ನ ಜಾಸ್ತಿ ಮಾಡ್ತಾನೆ, ಹೆಂಗಸರು ಕಮ್ಮಿ ಮಾಡ್ತಾನೆ. ನೀ ಅಲ್ಲಿ ಕೇಂದ್ರದಲ್ಲೂ ಅಷ್ಟೇ, ನೀನು ನೋಡ್ಬೇಕಾದ್ರೆ ಹಂಗೆ ಮಾಡ್ತಾನೆ. ಅಲ್ಲೂ ಅಷ್ಟೇ MPಗಳೆಲ್ಲ ಗಂಡಸರು ಜಾಸ್ತಿ ಈ ಸರಿ, ಹೆಂಗಸರು ಕಮ್ಮಿ. ಹೋದ ಸಲ MPಗಳಿಗೆ ಕಂಟೆಸ್ಟೆಂಟು ಟಿಕೆಟ್ಗಳು ಕೊಟ್ಟಿದ್ದಾರೆ, ಈ ಸಲ ಕಮ್ಮಿ ನೋಡಿ. ಅದಕ್ಕೆ ನೋಡಿ ಉತ್ತರ ಕರ್ನಾಟಕದಲ್ಲಿ ಹೆಣ್ಮಕ್ಳ ಹತ್ರ ನನಗೆ MP seat ಕೊಟ್ಟಿಲ್ಲ ಅಂತ ಒಂದು ಇಬ್ಬರು ಕಟ್ ಮಾಡಿದ್ರು. ಅಂದರೆ ಶುಕ್ರನ್ನ ಕಮ್ಮಿ ಮಾಡ್ಬಿಡ್ತಾನೆ, ನಮಗೆ ಗೊತ್ತಿಲ್ಲದೇನೆ ದೇವರು ಕಮ್ಮಿ ಮಾಡ್ತಾನೆ. ಇವ್ರ ಕಾರಣಗಳು ಹುಡ್ಕೋದು ಬೇರೆ, ಆ ಹೆಣ್ ಬೇಡ ಇವ್ರು ಬೇಡ ಅಂತ ಮಾಡೋಕ್ಕೆ ಅವಕಾಶ ಮಾಡ್ಬೋದಾಯ್ತಲ್ಲ, ಮಾಡಿಲ್ಲ. ಸೊ ಇದಕ್ಕೆಲ್ಲ ಕಾರಣ ಏನು ಅಂದರೆ, ಹೇಮಮಾಲಿನಿಗೆ ಗುರು ಚೆನ್ನಾಗಿದ್ದಾನೆ, ಗುರು ಯೋಗ, ನೀ ಗುರು ಬಲ ಅಂದಿಲ್ಲ ಆವಾಗಲೇ ನಾವು ಮಾತಾಡುವಾಗ, ಹಾಗೆ ಆ ಗುರು ಬಲಕ್ಕೆ ಅವಳು ಗುರು ಮಾತಾ ಅಂತ ಇಟ್ಕೊಂಡಿದ್ದಾರೆ. ನಾರಾಯಣಿ ಅಮ್ಮ ಅಂತ ಒಬ್ಬರು ಇದ್ದಾರೆ. ಆ ಎಮ್ಮನ್ನು ಬಹಳ ನಂಬ್ಕೊಂಡು, ಇಂದ್ರಾಣಿ ಅಂತ ನಂಬ್ಕೊಂಡಿರೋದು. ನಾರಾಯಣಿ ಎಮ್ಮ ಚೆನ್ನಾಗಿ ಓದ್ತಾ ಇದ್ರು ಕೇರಳ ಇದ್ದಾಗ, ನಾರಾಯಣಿ ಡ್ಯಾನ್ಸ್ ಎಲ್ಲ ಕಲ್ತ್ಬಿಟ್ರು. ಆಮೇಲೆ ಮೀರಾ ಕೃಷ್ಣನ ಬಹಳ ನಂಬಿದ್ರು. ಅದಕ್ಕೆ ಮಥುರಾ ಕ್ಷೇತ್ರದಲ್ಲೇನೆ 24 ಗಂಟೆ MP ಆಗೋ ಅವಕಾಶಗಳು ಹೇಮಮಾಲಿನಿಗಿದೆ. ಸೊ ಒಬ್ಬರನ್ನ ಕಂಪೇರ್ ಮಾಡಿದಾಗ ಅವರ ಗ್ರಹನೂ ಹಾಗೆ ನೋಡ್ಬೇಕು ನಾವು, ಇಲ್ಲೂ ಹಾಗೆ ನೋಡ್ಬೇಕು.